Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ತಮ್ಮನೇನು ನೋಡ್ಕೊಂಡು ಬಂದಿರೋ ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಈಗ ದೀಪಾವಳಿ ಹಬ್ಬ ಎಲ್ಲ ಬರ್ತಾ ಇದೆಯಲ್ಲ, ಸೊ ಅದಕ್ಕೆ ದೀಪಗಳೆಲ್ಲ ನಾವು ಮಾಮೂಲಿಯಾಗಿ ಕಸ್ತೀವಿ. ಸೊ ಡೆಕೋರೇಟಿವ್ ಆಗಿ ಈ ಒಂದು ಗಾಳಿ ಬಂದರೂ ಆರದೇ ಇರೋ ಹಾಗೆ ಈ ನೀರಿನಲ್ಲಿ ಉರಿಯುವಂಥ ದೀಪಗಳನ್ನ ನಾನು ಕೂಡ ಮೀಶೋದಲ್ಲಿ ತರಿಸಿದ್ದೆ. ಸೊ ಆರ್ಡರ್ ಹೇಗಿದೆ, ಹಾಗೆ ಈ ಒಂದು ಆರ್ಡರನ್ನು ನೀವು ರೀಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಮಾರ್ಜಿನ್ ಅಮೌಂಟನ್ನು ಇಟ್ಕೊಂಡು ರೀಸೇಲ್ ಮಾಡ್ಬೋದು, ಪ್ರಾಡಕ್ಟ್ ಹೇಗಿದೆ, ಅಥವಾ ನೀವೇ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಾಡಕ್ಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದೆ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿ ಕೂಡ ಅಷ್ಟೇ, ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಸ್ಯಾರಿ ವಿತ್ ಸ್ಟಿಚಡ್ ಬ್ಲೌಸ್ ಬಂದಿದೆ. ಸೊ ಸ್ಲೀವ್ಸ್ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಅಂತ ಬೀಡ್ಸ್ ವರ್ಕನ್ನು ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಬ್ಲೌಸ್ಗೂ ಕೂಡ ಈ ರೀತಿಯಾದಂಥ ಬೀಡ್ಸನ್ನು ಕೊಟ್ಟು ವರ್ಕ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇದರ ರಿವ್ಯೂವನ್ನು ಕೂಡ, ಫುಲ್ ರಿವ್ಯೂವನ್ನು ಕೂಡ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಈ ಒಂದು ಆರ್ಡರ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ವೇರ್ ಮಾಡಿರುವಂಥ ಇಯರಿಂಗ್ಸನ್ನು ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಇದರ ಒಂದು ರಿವ್ಯೂವನ್ನು ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಚಾನಲಲ್ಲಿ, ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ಈ ಒಂದು ಪ್ರಾಡಕ್ಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈ ಒಂದು ಇಯರಿಂಗ್ಸ್ ಜೊತೆ ಫ್ರೀಯಾಗಿ ಮಾಟಿ ಹಾಗೆ ನೋಸ್ ಪಿನ್ ಕೂಡ ಬಂದಿದೆ. ಸೊ ಫ್ರೆಂಡ್ಲಿ, ಬಜೆಟ್ ಫ್ರೆಂಡ್ಲಿ ಆದಂಥ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ನಾನ್ನೂರ ಮೂವತ್ತು ನಾನ್ನೂರ ಐವತ್ತು ರೂಪಾಯಿ ಒಳಗಡೆನೇ ಈ ಒಂದು ಆರ್ಡರ್ ಬರುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಆದಂಥ ಆರ್ಡರು, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆ ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಅದು ಕೂಡ ಬೇಗ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಕೆಲವೊಂದು ಆರ್ಡರ್ಸ್ಗಳು ಹಾಗೇನೆ ಮೀಶೋದಲ್ಲಿ ಬಂದ ತಕ್ಷಣ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಸೊ ಅದಕ್ಕೆ ನೋಡ್ಕೊಂಡು ನೀವು ಕೂಡ ಬೇಗ ಪರ್ಚೇಸ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮೀಶೋಯಿಂದ ನನಗೆ ಬಂದಿರುವಂಥ ಪೇಮೆಂಟ್ ಎಷ್ಟು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಕೆಲವ್ರಿಗೆ ಗೊತ್ತಿರೋದಿಲ್ಲ, ಹೊಸದಾಗಿ ವಿಡಿಯೋ ನೋಡೋರಿಗೆ ಏನು ವರ್ಕು, ಏನು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ. ವರ್ಕು ಅಂತ ಹೇಳಿದ್ರೆ ನಾನು ಮೀಶೋದಲ್ಲಿ ರೀಸೆಲ್ಲರ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ರೀಸೆಲ್ ಮಾಡೋದಕ್ಕೆ ಪ್ರಾಡಕ್ಟ್ಸ್ಗಳನ್ನು ಕೂಡ ತರಿಸ್ತಾ ಇರ್ತೀನಿ. ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡಿ ರೀಸೆಲ್ ಮಾಡೋದಕ್ಕೆ. ಸೊ ಆ ಒಂದು ರಿವ್ಯೂವನ್ನು ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಅಷ್ಟೇ ಅಲ್ಲದೆ ನೀವೇ ಏನಾದ್ರು ರೀಸೆಲ್ ಮಾಡಬೇಕು ಅಂತ ಹೇಳಿದ್ರು ಈ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಚಾಯ್ಸ್ ಮಾಡಿ ನೀವು ಕೂಡ ರೀಸೆಲ್ ಮಾಡಿದ್ರೆ ರಿಟರ್ನ್ಸ್ಗಳು ಕೂಡ ಲೆಸ್ ಆಗುತ್ತೆ, ಒಳ್ಳೆ ಮಾರ್ಜಿನ್ ಅಮೌಂಟನ್ನು ಕೂಡ ನೀವು ಪಡ್ಕೊಳ್ಬೋದು. ಸೊ ಹಾಗಾಗಿ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ಚೆಕ್ ಮಾಡಿ ನೀವು ಕೂಡ ರೀಸೆಲನ್ನು ಮಾಡ್ಕೊಳ್ಬೋದು. ಇಲ್ಲ ನೀವೇ ಏನಾರ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರು ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಮೀಶೋದಲ್ಲಿ ಯಾರಿಗೆಲ್ಲ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ಅವ್ರಿಗೇನಾರ ಇನ್ನೂ ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಚಾನಲ್ನಲ್ಲಿ ಆಲ್ರೆಡಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ ನೀವು ಕೂಡ ಈ ಒಂದು ವರ್ಕನ್ನು ಶುರು ಮಾಡಿ. ಸೊ ಈ ಒಂದು ವರ್ಕನ್ನು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲದೇ ಝೀರೋ ಇನ್ವೆಸ್ಟ್ಮೆಂಟಿಂದ ಶುರು ಮಾಡ್ಬೋದು. ಸೊ ಯಾವ ಥರ ಏನು ಅನ್ನೋದನ್ನು ಕೂಡ ನಾನು ಫುಲ್ ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾವ ಥರ ಆರ್ಡರ್ಸ್ಗಳು ಬರುತ್ತೆ, ಯಾವ ಥರ ನಾವು ಆರ್ಡರ್ಸ್ಗಳನ್ನ ತಗೊಳ್ಬೇಕು ಅನ್ನೋದನ್ನು ಕೂಡ ಚೆಕ್ ಮಾಡಿ ನೀವು ಕೂಡ ಈ ಒಂದು ವರ್ಕನ್ನು ಶುರು ಮಾಡಿ. ಸೊ ಬನ್ನಿ ಇವತ್ತಿನ ಆರ್ಡರ್ ಯಾವುದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಒಂದು ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಒಳಗಡೆ ಒಳಗಡೆ ಈ ರೀತಿಯಾದಂಥ ಎರಡು ಬಾಕ್ಸಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ಎರಡು ಬಾಕ್ಸಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಈ ಎರಡು ಬಾಕ್ಸಲ್ಲೂ ಕೂಡ ಈ ರೀತಿಯಾದಂಥ ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಒಂದು ಬಾಕ್ಸಲ್ಲಿ ಹನ್ನೆರಡು, ಇನ್ನೊಂದು ಬಾಕ್ಸಲ್ಲಿ ಹನ್ನೆರಡು ಇದೆ. ಸೊ ಟೋಟಲ್ ಆಗಿ ಟ್ವೆಂಟಿ ಫೋರ್ ಬಂದಿದೆ ಎರಡರಲ್ಲೂ ಕೂಡ. ಸೊ ಹಾಗೆ ಈ ಒಂದು ಆರ್ಡರ್ದಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಅನ್ನೋದು ಪ್ರಾಡಕ್ಟ್ ಈ ಥರ ಬಂದಿದೆ. ಸೊ ಈ ರೀತಿಯಾದಂಥ ಲೈಟ್ಗಳನ್ನು ಕೂಡ ಕೊಟ್ಟಿದ್ದಾರೆ ಮುಂದಗಡೆ, ಎಲ್ ಇ ಡಿ ಲೈಟ್ ಥರ. ಹಾಗೆ ಈ ಒಂದು ಮುಂದಗಡೆ ಲೈಟ್ಸ್ ಇದೆಯಲ್ಲ, ಅದಕ್ಕೆ ಹಾಕೋದಕ್ಕೆ ಈ ರೀತಿಯಾದಂಥ, ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ರೈ ಲೈಟ್ಸ್ಗಳಿಗೆ ಹಾಕೋದಕ್ಕೆ ಮುಂದೆ ಈ ಥರ ಹಾಕೋದಕ್ಕೆ ಈ ಥರದ ಕ್ಯಾಪ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಥರ ಹಾಕಿದ್ರೆ ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ಕೂಡ ಕಾಣುತ್ತೆ. ಈ ಇದೇ ಥರದ ಪೀಸಸ್, ಇದೇ ಥರದ ಕ್ಯಾಪ್ಗಳನ್ನ ಈ ಒಂದು ಕವರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಟೋಟಲ್ ಟ್ವೆಂಟಿ ಫೋರ್ ಇದೆ. ಒಂದು ಬಾಕ್ಸಲ್ಲಿ ಒಂದು ಕವರ್, ಇನ್ನೊಂದು ಬಾಕ್ಸಲ್ಲಿ ಇನ್ನೊಂದು ಕವರು, ಒಂದು ಬಾಕ್ಸಲ್ಲಿ ಇರುವಂಥದ್ದು ಇದು ಹನ್ನೆರಡು ಕ್ಯಾಪು, ಇನ್ನೊಂದು ಬಾಕ್ಸಲ್ಲಿ ಇದೇ ಥರದ ಹನ್ನೆರಡು ಕ್ಯಾಪ್ಗಳಿದೆ. ಸೊ ಎರಡರಲ್ಲೂ ಅಂದರೆ ಕಲರ್ಸ್ಗಳು ವೆರೈಟಿ ಡಿಫ್ರೆಂಟಲ್ಲಿದೆ. ಸೊ ಇಮೇಜಲ್ಲಿ ಒಂದೇ ಕಲರನ್ನು ತೋರಿಸಿದ್ರು, ಬಟ್ ಬಂದಿರುವಂಥ ಕಲರ್ಸು ಇದು ಈ ಕಲರ್ ಆದರೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸ್ವಲ್ಪ ಡಾರ್ಕ್ ಕಲರಲ್ಲಿದೆ. ಟೋಟಲ್ ಇದೇ ಒಂದು ಸೈಜಲ್ಲಿ ಈ ಒಂದು ಬಾಕ್ಸಲ್ಲಿ ಟ್ವೆಂಟಿ ಫೋರು, ಈ ಒಂದು ಬಾಕ್ಸಲ್ಲಿ ಟ್ವೆಂಟಿ ಫೋರ್ ಇದೆ. ಸೊ ಇದಕ್ಕೂ ತ ಇದೇ ಥರದ ಕ್ಯಾಪನ್ನು ಅಪ್ಲೈ ಮಾಡ್ಕೊಳ್ಳೋದಷ್ಟೇ. ಇಲ್ಲ ಬೇಡ ಅಂತ ಹೇಳಿದ್ರು ಹಾಗೆಯೇ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ನೀರು ಹಾಕಿ ಹಚ್ಚಿರೋವಂಥದ್ದನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಚೆಕ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಎಲ್ ಇ ಡಿ ಲೈಟ್ಗಳು ನೀರನ್ನು ಹಾಕಿದ್ಮೇಲೆ ಚೆನ್ನಾಗೇನೋ ಉರಿಯುತ್ತೆ, ಬಟ್ ಕೆಲವೊಂದಂತೂ ನೀರು ಹಾಕಿದ್ಮೇಲೆ ಆನ್ ಆಗಲೇ ಇಲ್ಲ. ನನಗೇನೋ ಕ್ವಾಲಿಟಿ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ನೋಡ್ಕೊಂಡು ತಗೊಳ್ಳಿ. ಈ ಒಂದು ಆರ್ಡರನ್ನು ನಾನು ನಿಮಗೆ ಸಜೆಸ್ಟ್ ಕೂಡ ಮಾಡೋದಿಲ್ಲ. ಮೇಡಮ್ ಪರವಾಗಿಲ್ಲ, ಎಲ್ಲೋ ಒಂದೊಂದೇನು ತಾನೇ ಹತ್ತುತ್ತಾ ಇಲ್ಲ ಅಂತ ಹೇಳಿದ್ರೆ, ಬೇಕು ಅಂತ ಹೇಳಿದ್ರೆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನನಗೇನು ಕ್ವಾಲಿಟಿ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಕೂಡ, ನೀರು ಹಾಕಿದ್ರೂ ಕೂಡ ಅಪ್ಲೈ ಮಾಡಿದ್ರೂ ಕೂಡ ವೇಸ್ಟು. ನೀರು ಹಾಕಿದ್ರೂ ಕೂಡ ಕೆಲವೊಂದು ದೀಪಗಳು ಉರಿಲೇ ಇಲ್ಲ. ಸೊ ಹಾಗೆಯೇ ಕಲರ್ಸ್ ಕೂಡ ಅಷ್ಟೇ ಚೇಂಜ್ ಬಂದಿದೆ. ಮಾಡ್ತಿ ಪರವಾಗಿಲ್ಲ, ಎರಡು ಡಿಫ್ರೆಂಟ್ ಕಲರ್ ಚೆನ್ನಾಗಿದೆ ಅಂತ ತಗೊಳ್ತೀನಿ ಅಂತ ಹೇಳಿದ್ರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ಈ ಒಂದು ಆರ್ಡರನ್ನು ರೀಸೇಲ್ ಮಾಡೋದಕ್ಕೆ ನಾನು ಸಜೆಸ್ಟ್ ಮಾಡೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಈ ರೀತಿಯಾದಂಥ ಆರ್ಡರ್ಸ್ಗಳು ಕಸ್ಟಮರ್ಸ್ಗಳಿಗೆ ರೀಚ್ ಆದಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ, ಕೋಪ ಕೂಡ ಬಂದೇ ಬರುತ್ತೆ. ಇದೇ ಒಂದು ಆರ್ಡರ್ ನಮಗೆ ಬಂದರೆ ಬೇರೆಯವರು ನಮಗೇನಾದ್ರು ಕಳಿಸ್ಕೊಟ್ರೆ ಯಾವ ಥರ ಬೇಜಾರಾಗುತ್ತೆ, ಕೋಪ ಬರುತ್ತೆ. ಈ ರೀತಿಯಾದಂಥ ಆರ್ಡರ್ಸ್ಗಳನ್ನ ಸೇಲ್ ಮಾಡಿದಾಗ ಕಸ್ಟಮರ್ಸ್ಗಳು ಕೂಡ ನೆಕ್ಸ್ಟ್ ಆರ್ಡರ್ಸ್ಗಳನ್ನ ಬುಕ್ ಮಾಡೋದು ಇಲ್ಲ. ಒಂದು ಆರ್ಡರ್ಸ್ಗಳು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಕಸ್ಟಮರ್ಸ್ ಮೈಂಡಲ್ಲಿ ಕೂಡ ಅಷ್ಟೇ, ಇವರು ಪ್ರಾಡಕ್ಟ್ಸ್ಗಳನ್ನ ಚೆಕ್ ಮಾಡಿ ಕಳಿಸೋದಿಲ್ಲ, ಯಾವುದು ಚೆನ್ನಾಗಿರುತ್ತೆ, ನಾವು ಇದನ್ನು ತೊಗೊಂಡು ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು, ಅದೇ ಅಲ್ಲದೆ ಇಷ್ಟು ದಿನ ತನಕ ವೆಯ್ಟ್ ಮಾಡಿ ಪ್ರಾಡಕ್ಟ್ ಈ ಥರ ಬಂದಿದೆಯಲ್ಲ ಅಂತ.
ನೆಕ್ಸ್ಟು ಕೂಡ ಬುಕ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಹಾಗಾಗಿ ಯಾರಾದರೂ ಕೂಡ ಅಷ್ಟೇ ಕಸ್ಟಮರ್ಸ್ಗಳಿಗೆ ರೀಚ್ ಆಗೋದಕ್ಕೂ ಮುಂಚೆ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಸೊ ನಮಗೆ ಚೆಕ್ ಮಾಡೋದಕ್ಕೆ ಆನ್ಲೈನಲ್ಲಿ ಆ್ಯಪ್ಗಳಲ್ಲಿ ಹೇಗೆ ಚೆಕ್ ಮಾಡೋದಕ್ಕಾಗತ್ತೆ ಅಂತ ಹೇಳಿದ್ರೆ, ಸೊ ಅದಕ್ಕೇ ಈ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ನಾನು ಕೂಡ ತರಿಸಿನಿ, ರಿವ್ಯೂ ಮಾಡಿ ರೀಸೇಲ್ ಕೂಡ ಮಾಡ್ತಾ ಇರ್ತೀನಿ. ಸೊ ನೋಡಿಕೊಂಡು ಈ ಒಂದು ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಸೇಲ್ ಮಾಡಿ. ಹಾಗೆ ಇವತ್ತಿನ ನನ್ನ ಪೇಮೆಂಟ್ ಎಷ್ಟು ವರ್ಕ್ ಫ್ರಮ್ ಹೋಮ್ ಜಾಬಲ್ಲಿ ಅನ್ನೋದನ್ನು ಕೂಡ ಸಲ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇಷ್ಟೊಂದು ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.